ಪಾವಗಡದ ಕರಿಕಲ್ಲು ಗಂಗಮ್ಮ ದೇವಿ ಮತ್ತು ಸಪ್ತಮಾತೃಕ ದೇವಸ್ಥಾನದಲ್ಲಿ ಬುಧವಾರ, ಅಂದರೆ 1-5-2024ರ ಬುಧವಾರ ಬೆಳ್ಳಾರತಿ ಕಾರ್ಯಕ್ರಮ ನಡೆಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಭಕ್ತರು ತಂಬಿಟ್ಟು ಮತ್ತು ತುಪ್ಪದ ಬತ್ತಿಗಳನ್ನು ತಂದು ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಲಾಯಿತು. ಈ ವೇಳೆ ತಾಳಪಾಕ ಅನ್ನಮಾಚಾರ್ಯ ಸಂಕೀರ್ತನ ಭಕ್ತವೃಂದದವರಿಂದ ಭಜನಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು.
ॐ वेङ्कटाद्रिसमं स्थानं ब्रह्माण्डे नास्ति किञ्चन। वेङ्कटेश समो देवो न भूतो न भविष्यति।
ಗುರುವಾರ ಗಂಗಮ್ಮದೇವಿ ದೇವಸ್ಥಾನದಲ್ಲಿ ಅರಿಶಿನ ಕುಂಕುಮ ಅಭಿಷೇಕ ಪೂಜಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ನೂರಾರು ಭಕ್ತರು, ಮಹಿಳೆಯರು ಭಾಗವಹಿಸಿ ದೇವಿಗೆ ಅರಿಶಿನ ಕುಂಕುಮ ಅಭಿಷೇಕ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ದೇವಸ್ಥಾನದ ಪ್ರಧಾನ ಅರ್ಚಕರಾದ ರಾಜೇಶ್ ಸ್ವಾಮಿಯವರು ಈ ಒಂದು ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದರು.
మీద కుంకుమాన్ని రెడీ చేసుకోండి. కుంకుమ వేయాలి ఇప్పుడు, అర్చన చేయాలి 108 నామాలతో. మీరందరూ కూడా ఒక్కసారి నమః అన్నట్టు మీరు గంగాయ నమః. సంపన్నాయ నమః, సువర్ణాయ నమః, ఆప్తదాన్యే నమః, భక్తసులభాయ నమః, కరుణామయ నమః, కళావత్యే నమః, కళామూలాయ నమః, కళాకాళిరవికాయ నమః, గణసేవ్యాయ నమః, గణేశాయ నమః, గదాయ నమః, గమనవర్జితాయ నమః, ఈశ్వర్యే నమః, ఈశాదాయన్యే నమః, శక్తే నమః, శమిత వాసకాయ నమః, పీఠకాయ నమః, పీఠకరూపిణ్యే నమః, పురదాత్మకాయ నమః, ప్రభాయ నమః, మహామాయే నమః.
ಇನ್ನು ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಸರ್ವಧರ್ಮ ಶಾಂತಿ ಪೀಠಾಧ್ಯಕ್ಷ ಶ್ರೀ ಸಿದ್ದಾಪುರದ ರಾಮಮೂರ್ತಿ ಸ್ವಾಮೀಜಿ ಪೂಜೆಯಲ್ಲಿ ಪಾಲ್ಗೊಂಡು ದಿವ್ಯ ಆಶೀರ್ವಚನ ನೀಡಿ ನೆರೆದಿದ್ದ ಭಕ್ತರಿಗೆ 2024ರ ಕ್ಯಾಲೆಂಡರ್ನ ವಿತರಣೆ ಮಾಡಿದ್ದಾರೆ.
ಶುಭಾಶಯಗಳನ್ನು ತಿಳಿಸ್ತಾ ಭವಿಷ್ಯದಲ್ಲಿ ಉನ್ನತ ಶಿಖರ ಅಧಿರೋಹಿಸಲಿ. ಎಲ್ಲ ಪಾವಗಡ ಜನದಲ್ಲಿ ಪಾವಗಡ ಅಂದಾಜು 2,40,000 ಹೆಚ್ಚಿನಾಗಿದ್ದಾರೆ. ಎಲ್ಲರೂ ಬಂದು ಕೂಡ ಅವರಿಗೆ ನಾಲ್ಕು ಸಂಕಟ ಇರಲಿ, ನೋವು ಇರಲಿ, ರೋಗವಿರಲಿ, ಏನೇ ಇರಲಿ, ಅಮ್ಮವಾರ ದರ್ಶನ ಇಸ್ಕೊಳ್ಳೋದ್ರಿಂದ ನಿಮ್ಮ ಸಂಕಟಗಳೆಲ್ಲ ತೀರಿ ಹೋಗುತ್ತೆ. ನಿಮ್ಗೆ ಏನೇ ಇರಲಿ, ಮನೆಯಲ್ಲಿ ಸಂಕಟ ಇರಲಿ, ನೋವು ಇರಲಿ, ರೋಗ ಇರಲಿ, ನಿಮ್ಗೆ ಏನು ಬೇಕಾಗಿತ್ತು, ಮನಃಶಾಂತಿ ಇಲ್ಲದ ಇರಲಿ, ಭಗವಂತನ ಹತ್ರ ಬಂದಾಗ, ತಾಯಿಯ ಹತ್ರ ಬಂದಾಗ, ಜಗನ್ಮಾತೆ ಮಾತೆ ಜಗನ್ಮಾತೆ ಆದ ಗಂಗಮ್ಮ ತಾಯಿಯವರು, ಅಕ್ಕಮ್ಮವರು ತಾಯಿ ಎಲ್ಲರೂ ಕೂಡ ನಿಮಗೆ ಆಶೀರ್ವಾದ ಇಸ್ತಾರೆ. ನಿಮ್ಗೆ ಏನೇ ಬೇಕಾಗಿದೆ, ಸಂತಾನ ಸಫಲ್ಯ ಆಗಲಿ, ಪ್ರತಿಯೊಂದು ಏನೇ ಇರಲಿ, ಪ್ರತಿಯೊಂದು ಕೂಡ ನಿಮಗೆ ಒದಗಿಸಿ ಕೊಡ್ಬೇಕಂತ ಆ ತಾಯಿನಲ್ಲಿ ನಾನು ಪ್ರಾರ್ಥಿಸ್ತಾ ಇದ್ದೀನಿ. ಓಂ ಶಾಂತಿ.
ಇನ್ನು ಈ ಒಂದು ಪೂಜಾ ಕಾರ್ಯಕ್ರಮ ನಂತರ ಮಹಾಮಂಗಳಾರತಿ ನೆರವೇರಿತು. ನಂತರ ಹಾಜರಾಗಿದ್ದ ಎಲ್ಲ ಭಕ್ತರಿಗೂ ಅನ್ನ ಪ್ರಸಾದ ವಿತರಣೆಯನ್ನು ಮಾಡಲಾಯಿತು. ಸಂದರ್ಭದಲ್ಲಿ ದೇವಸ್ಥಾನದ ಅಧ್ಯಕ್ಷರಾದ ಶ್ರೀಮತಿ ಬಿ ಚೈತ್ರಲಕ್ಷ್ಮಿ ಬಾಬು ಕೆಬಿ, ಉಪಾಧ್ಯಕ್ಷರಾದ ಚಲಪತಿ, ಕಾರ್ಯದರ್ಶಿ ಗಂಗಾಧರ್ ಜಿವಿ, ಖಜಾಂಚಿ ಡಿವಿಎಸ್ ಪ್ರಸಾದ್, ನಿರ್ದೇಶಕರಾದ ಪಾಪಣ್ಣ ಇಡ್ಲಿ ರಾಜಣ್ಣ ಮತ್ತು ಬಾಪೂಜಿ ಪ್ರೌಢ ಮುಖ್ಯ ಶಿಕ್ಷಕರಾದ ಬಾಪೂಜಿ ಮಿಡ್ಲ್ ಸ್ಕೂಲ್ನ ನಿವೃತ್ತ ಮುಖ್ಯ ಶಿಕ್ಷಕರಾದ ದೇವೇಂದ್ರಪ್ಪ ಮತ್ತಿತರರು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಭಜನಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟ ಶ್ರೀ ತಾಳಪಾಕ ಅನ್ನಮಾಚಾರ್ಯ ಸಂಕೀರ್ತನಾ ಭಕ್ತ ವೃಂದ ಶ್ರೀರಂಗಂ ಶ್ರೀನಿವಾಸ್ ಮತ್ತು ತಂಡದವರನ್ನು ಇದೇ ವೇಳೆ ದೇವಸ್ಥಾನದ ವತಿಯಿಂದ ಗೌರವಿಸಲಾಯಿತು. ಇಲ್ಲಿಗೆ ನಮ್ಮ ಈ ಒಂದು ವಿಶೇಷ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮ್ರಾ ಪರ್ಸನ್ ಅನಿಲ್ ಮಹದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.